ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil, ಶ್ರೀ ಶಕ್ತಿ ಸವಿರುಚಿಯಿಂದ. ನಿನ್ನೆ ದಿನ ಸಿಗಂದೂರದ್ದು ಟ್ರಿಪ್ಪದ್ದು ಒಂದಿಷ್ಟು ಫೋಟೋ ವಿಡಿಯೋ ನಿಮ್ಮೊಂದಿಗೆ ಹಂಚ್ಕೊಂಡೀನಿ. ಇವತ್ತಿನ ವಿಡಿಯೋದೊಳಗೆ ಜೋಗ ಫಾಲ್ಸದ್ದು ಒಂದಷ್ಟು ಫೋಟೋಸು ವಿಡಿಯೋಸು ನಿಮ್ಮೊಂದಿಗೆ ಹಂಚ್ಕೊಳಕ್ಕೆ ಬಂದೇನು. ಸಿಗಂದೂರ್ದು ಮುಗಿಸ್ಕೊಂಡು ಕಾಸ ನಾವು ಜೋಗ ಫಾಲ್ಸಿಗೆ ಬಂದು, ಅಲ್ಲಿ ಜೋಗ ಫಾಲ್ಸಿಗೆ ಬರಬೇಕಾದ್ರೆ 4:30 ಆಗಿತ್ತು. ಅಲ್ಲಿ ದಾರಿ ಉದ್ದಕ್ಕೂ ಈ ರೀತಿ ನಮ್ಗೆ ಅಲ್ಲಿ ಗಿಡಗಳು ಹಸಿರ, ಆಮೇಲೆ ಮಂಜು ಈ ರೀತಿ ಕಾಣತಿತ್ತು. ಅಂದ್ರೆ ಸಂಜೆ ಟೈಮನ್ನ ಇಬ್ಬನಿ ಮಂಜು ಎಲ್ಲ ಈ ರೀತಿ ಚಂದ ಕಾಣಕತ್ತಿತ್ತು. ಅದೊಂದು ಸ್ವಲ್ಪ ಗಾಡಿ ಒಳಗೆ ನಾನು ಕುಂತ ವಿಡಿಯೋ ಮಾಡ್ಕೊಂಡು ನೋಡೋಕೆ ಮಾತ್ರ ಭಾಳ ಸುಂದರವಾಗಿ ಕಾಣಕತ್ತಿತ್ತು. ಜೋಗೊಳಗೆ ಎಂಟ್ರಿ ಆದ್ವು ನಾವು. ಅಲ್ಲೂ ಭಾಳ ಜನ ಇದ್ರು. ಅಂದ್ರೆ ಸಿಗಂದೂರಿಗೆ ಹೋದವರೆಲ್ಲರೂ ಜೋಗ ಫಾಲ್ಸಿಗೆ ಬಂದಿದ್ರು. ನೀರು ಅಲ್ಲಿ ಮೇಲ್ಗಡೆ ಅಷ್ಟೇ ಬಿಟ್ಟಿದ್ರು, ಕೆಳಗಡೆ ನಮ್ಮನ್ನು ಅಲ್ಲಿ ಎಲ್ಲ ಕೆಲಸ ನಡೆಯತೈತಂತೆ ಬಂದಿತ್ತು. ಈ ರೀತಿ ನಮಗೆ ಭಾಳ ಚಂದ ಅನಿಸ್ತು. ನಾನು ಫಸ್ಟ್ ಟೈಮ್ ಜೋಗ ಫಾಲ್ಸಿಗೆ ಹೋಗಿದ್ದು. ನೋಡೋಕೆ ಮಾತ್ರ ಭಾಳ ಚಂದ ಅನ್ಸಾಕತ್ತಿತ್ತು. ಎಲ್ಲ ಹಚ್ಚ ಹಸಿರ ನೀರ ಮತ್ತು ಎಲ್ಲ. ನಂಗೆ ಆಕಸ್ಮಿಕ ಪಿಕ್ಚರ್ ಒಳಗೆ ಹಾಡೈತ್ಲ, ಮಾನವನಾಗಿ ಹುಟ್ಟಿದ ಮೇಲೆ ಏನೇನು ಕಂಡು, ಇರೋದ್ರೊಳಗೆ ಒಮ್ಮೆ ನೋಡು ಜೋಗದ ಗುಂಡಿ ಅನ್ನೋ ಮಾತು ಹಾಡು ಎಲ್ಲ ನೆನಪಾಯಿತು. ನಮ್ಮದು ಒನ್ ಡೇ ಟ್ರಿಪ್ ಈ ರೀತಿಯಾಗಿತ್ತು. ಜೋಗ ಫಾಲ್ಸ ಮತ್ತು ಸಿಗಂದೂರು ಚೌಡೇಶ್ವರಿ. ಈ ರೀತಿ ನೀವು ಎಲ್ಲರೂ ಕೂಡಿ ಟ್ರಿಪ್ಪಿಗದು ಹೋಗಿರ್ತೀರಿ, ನಿಮಗೂ ಎಲ್ಲರೂ ಚಲೋ ಅನಿಸ್ತೈತಿ. ಫ್ಯಾಮ್ಲಿ ಫ್ಯಾಮ್ಲಿ ಹೋದಾಗ ಅದು ಒಂಥರ ಎಂಜಾಯ್ಮೆಂಟ್ ಇರ್ತೈತಿ. ಈ ರೀತಿ ನಾವೆಲ್ಲರೂ ಕೂಡಿ ಹೆಣ್ಮಕ್ಳು ಅಕ್ಕ ತಂಗಿಯರು ಕೂಡಿ ಹೋದ್ರೆ ಅದು ಒಂಥರ ಮಜಾ ಇರ್ತೈತಿ. ನೀವು ಎಲ್ಲರೂ ಫ್ಯಾಮ್ಲಿ ಜೋಡಿ ಹೋದದ್ದು ಮತ್ತು ನಿಮ್ಮ ಎಲ್ಲ ಫ್ರೆಂಡ್ಸ್ ಸರ್ಕಲ್ ಒಳಗೆ ಹೋಗಿರ್ತೀರಿ, ನಿಮಗೆಲ್ಲರಿಗೂ ಇದೇ ಅನುಭವ ಆಗಿರ್ತೈತಿ ಅಂತ ಅನ್ಕೊಂಡಿರ್ತೇನೆ. ನನಗೆ ಮಾತ್ರ ಅವತ್ತಿನ ಡೇ ಫುಲ್ ಎಲ್ಲ ಎಂಜಾಯ್ ಮಾಡಿದ್ದು. ಈ ಎರಡು ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ಮತ್ತು ನಿಮ್ಮೆಲ್ಲರ ಸಪೋರ್ಟ್ ಸದಾ ನನ್ನ ಮೇಲೆ, ನನ್ನ ಚಾನೆಲ್ ಮೇಲೆ ಹೀಗೆ ಇರಲಿ. ಮತ್ತು ಫಸ್ಟ್ ಟೈಮ್ ಯಾರು ನೋಡೋದ್ರಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗ್ಬೇಡ್ರಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you so much.